ಬಿಹಾರ ಎಲೆಕ್ಷನ್ನಲ್ಲಿ ಅಂದುಕೊಂಡಷ್ಟೇ ನಂಬರನ್ನ ಗಳಿಸೋದಕ್ಕೆ ಕಾಂಗ್ರೆಸ್ಗೆ ಆಗ್ಲೇ ಇಲ್ಲ. ಅಂದುಕೊಂಡಿದ್ದು ಬಿಡಿ, ಸಿಂಗಲ್ ಡಿಜಿಟ್ಗೆ ಸೀಮಿತ ಆಗುವ ಪರಿಸ್ಥಿತಿ ಕಾಂಗ್ರೆಸ್ಗೆ ಬಂತು. ಹಾಗಾಗಿ ಅತಿ ದೊಡ್ಡ ಶಾಕ್ ಅನ್ನ congress ಪಾಳಿಯ ಕೂಡ ಎದುರಿಸಬೇಕಾಗಿ ಬಂತು. ಇಷ್ಟು ದಿನ ಇಂಡಿ ಒಕ್ಕೂಟದ ನೇತೃತ್ವ ವಹಿಸಿದ್ದ congress ವಿರುದ್ಧ ಮಿತ್ರ ಪಕ್ಷಗಳೇ ಈಗ ಆಕ್ರೋಶ ಹೊರಹಾಕ್ಬಿಟ್ಟಿದೆ. congress ಬಿಹಾರ ಎಲೆಕ್ಷನ್ ಅಲ್ಲಿ ಠೇವಣಿ ಕಳೆದುಕೊಂಡಿದೆ, ಅದಕ್ಕೆ ನೇತೃತ್ವ ವಹಿಸಿದ್ರೆ ಮುಂದೆ ಬರೋ ಸ್ಥಾನಗಳು ಕೂಡ ಬರೋದಿಲ್ಲ ಅಂತ ಮಿತ್ರ ಪಕ್ಷಗಳು ಹೇಳೋದಕ್ಕೆ ಶುರು ಮಾಡಿದೆ. ಆದ್ರಿಂದ ಇಂಡಿ ಒಕ್ಕೂಟದ ನೇತೃತ್ವವನ್ನ ಅಖಿಲೇಶ್ ಯಾದವ್ಗೆ ಕೊಡಬೇಕು ಅಂತ ಮಿತ್ರ ಪಕ್ಷಗಳು ಪಟ್ಟು ಹಿಡಿದಿದೆ ಅಂತೆ. ಇದರಿಂದ ಕಾಂಗ್ರೆಸ್ಗೆ ಮೈತ್ರಿಯಲ್ಲಿ ಹಿನ್ನಡೆಯಾಗಿದೆ. ಇದರಿಂದ ಒಕ್ಕೂಟದಿಂದ congress ಹೊರಬರುತ್ತಾ ಅನ್ನೋ ಮಾತುಗಳು ಕೂಡ ಕೇಳೋದಕ್ಕೆ ಸಿಗ್ತಾ ಇದೆ.